ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಸಾಮಾನ್ಯವಾಗಿ ನಾವು ಇಂಗ್ಲೀಷ್ ಮಾತಾಡಬೇಕಾದ್ರೆ ನಮಗೆ ತುಂಬ ಉಪಯೋಗವಾಗುವಂತಹ ಕೆಲವು ಸೆಂಟೆನ್ಸ್ಗಳನ್ನು ನೋಡೋಣ. ಅಂದರೆ ಇದರಲ್ಲಿ ನಾನು ನಿಮಗೆ ಕನ್ನಡದಲ್ಲಿ ಸೆಂಟೆನ್ಸ್ ಹೇಳ್ತೀನಿ, ಅದನ್ನು ನೀವು ಇಂಗ್ಲೀಷಲ್ಲಿ ಹೇಳಕ್ಕೆ ಟ್ರೈ ಮಾಡಿ. ಸೆಂಟೆನ್ಸ್ ಎಲ್ಲ ನಿಮಗೆ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ನಾನು ಕನ್ನಡದಲ್ಲಿ ಹೇಳೋ ಸೆಂಟೆನ್ಸನ್ನು ನೀವು ಇಂಗ್ಲೀಷಲ್ಲಿ ಹೇಳಬೇಕು. ಹಾಗೆ ನಾನು ಪ್ರಶ್ನೆಗಳನ್ನು ಕೇಳ್ತೀನಿ, ಆ ಪ್ರಶ್ನೆಗೆ ಉತ್ತರ ಇರುತ್ತೆ. ಆ ಉತ್ತರಗಳನ್ನು ನೀವು ಕರೆಕ್ಟಾಗಿ ಹೇಳಿದ್ರೆ ನಿಮಗೆ ಡೈಲಿ ಪ್ರಾಕ್ಟೀಸ್ ಆಗುತ್ತೆ. ಓಕೆ, ಈ ವಿಡಿಯೋದಲ್ಲಿ ನಾವು ಒಂದು 30-35 ಸೆಂಟೆನ್ಸಸ್ ತಗೊಳ್ಳೋಣ. ಅದರಲ್ಲಿ ಏನೇನು ಸ್ಟ್ರಕ್ಚರ್ ಬರುತ್ತೆ, ಯಾವ ಥರ ಅದನ್ನು ಪ್ರಶ್ನೆ ಕೇಳ್ಬೋದು, ಅದಕ್ಕೆ ಉತ್ತರ ಯಾವ ಥರ ಹೇಳ್ಬೋದು ಕನ್ನಡದಲ್ಲಿ, ಇಂಗ್ಲೀಷಲ್ಲಿ. ಕನ್ನಡದಲ್ಲೂ ಅದರ ಮೀನಿಂಗ್ ನಾನು ಹೇಳ್ತೀನಿ. ಓಕೆ, ಇಂಗ್ಲೀಷಲ್ಲಿ ಯಾವ ಥರ ಉತ್ತರ ಹೇಳ್ಬೋದು. ಸ್ಟ್ರೈಟ್ ಕಾನ್ವರ್ಸೇಷನ್, ನಾನು ಪ್ರಶ್ನೆ ಕೇಳ್ತೀನಿ, ನೀವು ಉತ್ತರ ಹೇಳ್ತೀರಾ. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಮದು ಇಂಗ್ಲೀಷು ಖಂಡಿತ ಇಂಪ್ರೂವ್ ಆಗುತ್ತೆ. ಓಕೆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳ ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, because this video is very important. ಯಾಕಂದ್ರೆ ಇದರಲ್ಲಿ ನಾವು ಆ ಕಡೆ ಈ ಕಡೆ ಮಾತಾಡ್ತೀವಿ, ನಾನು ಪ್ರಶ್ನೆ ಕೇಳ್ತೀನಿ, ನೀವು ಉತ್ತರ ಹೇಳ್ತೀರಾ. ಸೊ ಇದೇ ನಮಗೆ ಸ್ಪೋಕನ್ ಇಂಗ್ಲೀಷ್ ಬೇಕಾಗಿರೋದು. ಓಕೆ, ಸೊ ಈ ವಿಡಿಯೋ ಕೊನೆ ತನಕ ನೋಡಬೇಕು ನೀವು, ಹಾಗೆ ಈ ವಿಡಿಯೋನ ಶೇರ್ ಮಾಡಬೇಕು. ಅದಕ್ಕಿಂತ ಮುಖ್ಯವಾಗಿ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ. ಆ್ಯಂಡ್ ಆಫ್ ಕೋರ್ಸ್ ನಿಮಗೆ ಏನಾದರೂ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಬೇಕು ಅಂತಿದ್ರೆ, ಸಂದೇಹ, ಗೊಂದಲಗಳು, ಸಂಶಯಗಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. Okay, so without any further delay, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಫಸ್ಟ್ ನಾವೇನು ಮಾಡೋಣ ಅಂತ ಹೇಳಿದ್ರೆ simple present common questions. Simple present ಅಲ್ಲಿ ಕಾಮನ್ ಕ್ವೆಶನ್ಸ್ ಕೇಳೋಣ. ಸಿಂಪಲ್ ಪ್ರೆಸೆಂಟ್ ನಾವು ಯಾವ್ದಕ್ಕೆ ಯೂಸ್ ಮಾಡ್ತೀವಿ? ಸೊ ಇಲ್ಲಿ ನಿಮಗೆ ಕ್ವೆಶನ್ ಅಂಡ್ ಆನ್ಸರ್ಸ್ ನೋಡಿದ ತಕ್ಷಣ ಗೊತ್ತಾಗುತ್ತೆ ಸಿಂಪಲ್ ಪ್ರೆಸೆಂಟ್ ನಾವು ಎಲ್ಲಿ ಯೂಸ್ ಮಾಡ್ತೀವಿ, ಯಾತಕ್ಕೆ ಸಿಂಪಲ್ ಪ್ರೆಸೆಂಟ್ ಅಂತ ಹೇಳ್ತಾರೆ ಅಂತ. ಓಕೆ, ನಾವು ಕರೆಕ್ಟಾಗಿ ಒಂದೊಂದು ಪ್ಯಾಟರ್ನಲ್ಲೇ ಹೋಗೋಣ. ಸುಮ್ಮನೆ ರ್ಯಾಂಡಮ್ ಆಗಿ ಸೆಂಟೆನ್ಸ್ ಓದೋದ್ರಿಂದ ಏನು ಪ್ರಯೋಜನ ಇಲ್ಲ. ರ್ಯಾಂಡಮ್ ಸೆಂಟೆನ್ಸಸ್ ಬೇಕು ನಿಮಗೆ, ಬಟ್ ಪ್ಯಾಟರ್ನ್ ಪ್ರಕಾರ ನಾವು ಹೋಗೋಣ. ಇಲ್ಲಿ ನಾವು simple present common questions, simple ಪ್ರೆಸೆಂಟಲ್ಲಿ ಕೇಳೋ ಪ್ರಶ್ನೆಗಳು ಅದು ಕಾಮನ್ ಆಗಿ ನಾವು ಯಾವ ಥರ ಕೇಳ್ಬೋದು, ಓಕೆ, ಅನ್ನೋದನ್ನು ನೋಡೋಣ. ಈಗ ಇಲ್ಲಿ ನೋಡಿ, ಫಸ್ಟ್ ನಾನು ನಿಮಗೆ ಸೆಂಟೆನ್ಸ್ ಮೀನಿಂಗ್ ಹೇಳ್ತೀನಿ, ಆಮೇಲೆ ನಾವೇನು ಮಾಡೋಣ, ನಾನು ಪ್ರಶ್ನೆ ಕೇಳ್ತೀನಿ, ನೀವು ಉತ್ತರ ಹೇಳ್ಬೋದು. ಓಕೆ, ಸೆಂಟೆನ್ಸ್ ಮೀನಿಂಗ್ ಹೇಳ್ತೀನಿ, ನೀವು ಸೆಂಟೆನ್ಸನ್ನು ಹೇಳಬೇಕು. ಸೆಂಟೆನ್ಸ್ ಮೀನಿಂಗ್ ಕನ್ನಡದಲ್ಲಿ ನಾನು ಹೇಳ್ತೀನಿ, ನೀವು ಆ ಸೆಂಟೆನ್ಸನ್ನು ಇಂಗ್ಲೀಷಲ್ಲಿ ಹೇಳಬೇಕು. ಆವಾಗ ನಿಮಗೆ ಪ್ರಾಕ್ಟೀಸ್ ಆಗುತ್ತೆ. ಓಕೆ, ಯಾ, ನಿನಗೆ ಐಸ್ ಕ್ರೀಮ್ ಅಂದರೆ ಇಷ್ಟನಾ? ಈಗ ನೀವು ಹೇಳಿ, do you like ice cream ಅಂತ ನೀವು ಕೇಳಿ.
ಹೌದು, ಹೌದು, ನನಗೆ ಐಸ್ ಕ್ರೀಮ್ ಅಂದ್ರೆ ಇಷ್ಟ. ನೀವು ಅದನ್ನು ಇಂಗ್ಲೀಷಲ್ಲಿ ಹೇಳಬೇಕು. ಓಕೆ, ಸೊ ನಾನು ಇನ್ನೊಂದ್ಸಲ ಹೇಳ್ಕೊಡ್ತೀನಿ. ನಾನು ಕೇಳ್ತೀನಿ, ನಿಮಗೆ ಐಸ್ ಕ್ರೀಮ್ ಅಂದ್ರೆ ಇಷ್ಟನಾ ಅಂತ ನಾನು ಕೇಳಿದಾಗ ನೀವೇನು ಹೇಳಬೇಕು? Do you like ice cream ಅಂತ ಕೇಳಬೇಕು. ನಾನು ಹೌದು, ನನಗೆ ಐಸ್ ಕ್ರೀಮ್ ಅಂದ್ರೆ ಇಷ್ಟ, yes I like ice cream. ಈ ಥರ ಹೇಳೋದ್ರಿಂದ ಪ್ರಶ್ನೆಗೆ ಉತ್ತರ ಕೊಟ್ಟಂಗಾಗುತ್ತೆ, ಆ ಪ್ರಶ್ನೆನ ನೀವಾಗೆ ಕೇಳ್ದಂಗೂ ಆಗುತ್ತೆ. ಓಕೆ, ನಾನು ಇಂಗ್ಲೀಷಲ್ಲಿ ಹೇಳೋದ್ರಲ್ಲಿ ಏನು ಪ್ರಯೋಜನ ಇಲ್ಲ, ನೀವು ಇಂಗ್ಲೀಷಲ್ಲಿ ಹೇಳಬೇಕು. ನಾನು ಕನ್ನಡದಲ್ಲಿ ಹೇಳೋದನ್ನ ನೀವು ಇಂಗ್ಲೀಷಲ್ಲಿ ಹೇಳಕ್ಕೆ ನಿಮ್ಮ ಕೈಲಿ ಆಗುತ್ತಾ? ಆವಾಗಲೇ ನಿಮಗೆ ಇಂಗ್ಲೀಷನ್ನು ಕಲಿಯೋಕ್ಕಾಗುತ್ತೆ. ಓಕೆ, ಯಾ, ನಾವು let's start again from the beginning. ನಿಮಗೆ ಐಸ್ ಕ್ರೀಮ್ ಅಂದ್ರೆ ಇಷ್ಟನಾ? ಹೌದು, ನನಗೆ ಐಸ್ ಕ್ರೀಮ್ ಅಂದ್ರೆ ಇಷ್ಟ. ಅವಳು ಗಿಟಾರ್ ನುಡಿಸ್ತಾಳಾ? ಹೌದು, ಅವಳು ಗಿಟಾರ್ ನುಡಿಸ್ತಾಳೆ. ಹೇಳಿ. ಅವರು ನ್ಯೂಯಾರ್ಕಲ್ಲಿ ವಾಸವಾಗಿದ್ದಾರಾ? ಇಲ್ಲ, ಅವರು ನ್ಯೂಯಾರ್ಕಲ್ಲಿ ವಾಸವಾಗಿಲ್ಲ. ನಾನು ಕನ್ನಡದಲ್ಲಿ ಹೇಳೋದನ್ನ ನೀವು ಇಂಗ್ಲೀಷಲ್ಲಿ ಇಲ್ಲಿ ನೋಡ್ಕೊಂಡು ಹೇಳಬೇಕು. ಓಕೆ, ಅವಳು ಇಂಗ್ಲೀಷ್ ಮಾತಾಡ್ತಾಳಾ? ಇಲ್ಲ, ಅವಳು ಇಂಗ್ಲೀಷ್ ಮಾತಾಡಲ್ಲ. ನೀನು ವೀಕೆಂಡಲ್ಲಿ ವರ್ಕ್ ಮಾಡ್ತೀಯಾ? ವೀಕೆಂಡಲ್ಲಿ ಕೆಲಸ ಮಾಡ್ತೀಯಾ ನೀನು? ಹೌದು, ನಾನು ವೀಕೆಂಡಲ್ಲಿ ಕೆಲಸ ಮಾಡ್ತೀನಿ. ಅವಳು ಸಾಯಂಕಾಲದ ಹೊತ್ತು ಟಿವಿ ನೋಡ್ತಾಳಾ? ಹೌದು, ಅವಳು ಸಾಯಂಕಾಲದ ಹೊತ್ತು ಟಿವಿ ನೋಡ್ತಾಳೆ. ಸೊ ಇಲ್ಲೆಲ್ಲ ನೋಡಿ, ಸ್ಟ್ರಕ್ಚರ್ ನಾನು ಹೇಳೋ ಅವಶ್ಯಕತೆ ಇಲ್ಲ. ಡಸ್ ಯಾಕೆ ಬಳಸಿದೀವಿ? ಶಿ ಇದೆ. ಡೂ ಯಾಕೆ ಬಳಸಿದೀವಿ? ಯು ಇದೆ. ಆಮೇಲೆ ಇಲ್ಲಿ ವಾಚಸ್. ಸೊ ಇದೆಲ್ಲ ಸಿಂಪಲ್ ಪ್ರೆಸೆಂಟ್ ಅಲ್ಲಿ ನಿಮಗೆ ಇದ್ರ ಸ್ಟ್ರಕ್ಚರ್ ಮತ್ತು ಇದರ ಸೆಂಟೆನ್ಸ್ ಅಲ್ಲಿ ಬರುವಂತಹ ಚೇಂಜಸ್ ಎಲ್ಲ ಗೊತ್ತಿರಬೇಕು. ಓಕೆ, ಸೊ ಇದ್ರಲ್ಲಿ ನಾನು ಸ್ಟ್ರಕ್ಚರ್ ಏನು ಹೇಳ್ಕೊಡ್ತಾ ಇಲ್ಲ. ಇದರಲ್ಲಿ ನಾವು ಪ್ರಾಕ್ಟೀಸ್ ಮಾಡೋದು, ಸೆಂಟೆನ್ಸ್ ಅನ್ನ ಪ್ರಾಕ್ಟೀಸ್ ಮಾಡೋದು. ಆಲ್ರೆಡಿ ನಿಮಗೆ ಸ್ಟ್ರಕ್ಚರ್ ಎಲ್ಲ ಗೊತ್ತಿರುತ್ತೆ, ಬಟ್ ಸೆಂಟೆನ್ಸ್ ಅನ್ನ ಪ್ರಾಕ್ಟೀಸ್ ಮಾಡೋದು. ಓಕೆ, ರೈಟ್. ನಾವು ಈಗ ನೋಡೋಣ ಏಳನೇದು ನೋಡಿ. ಅವ್ರ ಹತ್ರ ಏನಾದರೂ ಸಾಕು ಪ್ರಾಣಿಗಳಿದಾವ? ಅವ್ರ ಹತ್ರ ಸಾಕು ಪ್ರಾಣಿಗಳು ಯಾವ್ದಾದ್ರು ಇದಾವ? ಹೌದು, ಅವ್ರ ಹತ್ರ ಒಂದು ನಾಯಿ ಇದೆ. ಹೌದು, ಅವ್ರ ಹತ್ರ ಒಂದು ನಾಯಿ ಇದೆ. ಹೇಗೆ ಹೇಳ್ತೀರಾ? ಓಕೆ, ಸೊ ಇಂಗ್ಲೀಷಲ್ಲಿ ನೀವೇ ಹೇಳಬೇಕು, ಕನ್ನಡದಲ್ಲಿ ಹೇಳುವಾಗೆಲ್ಲ ನಾನು ಕನ್ನಡದಲ್ಲಿ ಹೇಳ್ತೀನಿ. ಓಕೆ, ಅವನು ಸಾಕರ್ ಆಡ್ತಾನ. ಸಾಕರ್ ಅಂದ್ರೆ ಫುಟ್ಬಾಲ್ ಆಡ್ತಾನ. ಅವನು ಫುಟ್ಬಾಲ್ ಆಡ್ತಾನ? ಹೌದು, ಅವನು ಫುಟ್ಬಾಲ್ ಆಡ್ತಾನೆ. ನಿನಗೆ ಓದೋದಂದ್ರೆ ಇಷ್ಟನಾ? ಹೌದು, ನಾನು ಓದೋದಂದ್ರೆ ತುಂಬಾ ಎಂಜಾಯ್ ಮಾಡ್ತೀನಿ. ಅವನು ಜಿಮ್ಮಿಗೆ ಹೋಗ್ತಾನಾ? ಇಲ್ಲ, ಅವನು ಜಿಮ್ಮಿಗೆ ಹೋಗಲ್ಲ. ಅವನಿಗೆ ಅಣ್ಣ ತಮ್ಮಂದ್ರೆ ಯಾರಾದ್ರೂ ಇದ್ದಾರಾ? ಸಹೋದರರು ಯಾರಾದ್ರೂ ಇದ್ದಾರಾ? ಹೌದು, ಅವನಿಗೊಬ್ಬ ಅಣ್ಣ ಅಥವಾ ತಮ್ಮ ಸಹೋದರ ಇದ್ದಾನೆ.
ನೀನು ಕಾಫಿ ಕುಡಿತೀಯಾ ಅಥವಾ ಟೀ ಕುಡಿತೀಯಾ? ನಾನು ಕಾಫಿ ಕುಡಿತೀನಿ. ನಾನು ಕಾಫಿ ಕುಡಿತೀನಿ. ಓಕೆ, ಸೊ ಇದು ನಾನು ಪ್ರಶ್ನೆ ಇಂಗ್ಲೀಷಲ್ಲಿ ಕೇಳ್ತೀನಿ, ಇಂಗ್ಲೀಷಲ್ಲಿ ನೀವು ಉತ್ತರ ಹೇಳಿ. ಫಸ್ಟ್ ನಾನು ಕನ್ನಡದಲ್ಲಿ ಇದರ ಮೀನಿಂಗ್ ಹೇಳಿದ ಮೇಲೆ ನಂತರ ಆಮೇಲೆ ನಾವು ಕ್ವೆಶನ್ ಅಂಡ್ ಆನ್ಸರ್ಸ್ ನಾನೇ ಪ್ರಶ್ನೆ ಕೇಳ್ತೀನಿ, ನೀವು ಇಂಗ್ಲೀಷಲ್ಲೇ ಉತ್ತರ ಹೇಳಿದ್ರೆ ಆಯ್ತು. Okay, yes, let's see other sentences. Okay, yeah, ನಾವು ಫಸ್ಟ್ ಒನ್ ನೋಡಿ, 13ನೇದು. ಅವಳು ಆಫೀಸಲ್ಲಿ ಕೆಲಸ ಮಾಡ್ತಾಳಾ? ಅವಳು ಆಫೀಸಲ್ಲಿ ಕೆಲಸ ಮಾಡ್ತಾಳಾ? ಹೌದು, ಅವಳು ಆಫೀಸಲ್ಲಿ ಕೆಲಸ ಮಾಡ್ತಾಳೆ. ಒಂದು ಸೆಂಟೆನ್ಸ್ನ ಎರಡು ಸಲ ಹೇಳೋದಾದ್ರೆ ಹೇಳಿ, ಹೌದು ಅವಳು ಆಫೀಸಲ್ಲಿ ಕೆಲಸ ಮಾಡ್ತಾಳೆ. ಅವರು ಇಂಗ್ಲೀಷ್ನ ಫ್ಲೂಯೆಂಟ್ ಆಗಿ ಮಾತಾಡ್ತಾರಾ? ಅವರು ಇಂಗ್ಲೀಷ್ ಫ್ಲೂಯೆಂಟ್ ಆಗಿ ಮಾತಾಡ್ತಾರಾ? ಇಲ್ಲ, ಅವರು ಇಂಗ್ಲೀಷ್ ಫ್ಲೂಯೆಂಟ್ ಆಗಿ ಮಾತಾಡಲ್ಲ. ನೀನು ಯಾವುದಾದ್ರೂ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ ನುಡಿಸ್ತೀಯಾ? ನೀನು ಯಾವುದಾದ್ರೂ ಸಂಗೀತ ವಾದ್ಯವನ್ನು ನುಡಿಸ್ತೀಯಾ? ಹೌದು, ನಾನು ಪಿಯಾನೋ ನುಡಿಸ್ತೀನಿ. ಅವನು ಬೇಗ ಮಲಗಕ್ಕೆ ಹೋಗ್ತಾನಾ? ಇಲ್ಲ, ಅವನು ಬೇಗ ನಿದ್ದೆ ಮಾಡಕ್ಕೆ ಹೋಗಲ್ಲ, ಅವನು ಲೇಟಾಗಿ ಹೋಗ್ತಾನೆ. ನಿನಗೆ ವೀಕೆಂಡಲ್ಲಿ ಯಾವುದಾದ್ರೂ ಪ್ಲ್ಯಾನ್ ಇದೆಯಾ? ಹೌದು, ನಾನು ನನ್ನ ಫ್ರೆಂಡ್ಸನ್ನು ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ನಾನು ನನ್ನ ಫ್ರೆಂಡ್ಸನ್ನು ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಅವಳಿಗೆ ಅಡುಗೆ ಮಾಡೋದಂದ್ರೆ ಇಷ್ಟನಾ? ಇಲ್ಲ, ಅವಳಿಗೆ ಅಡುಗೆ ಮಾಡೋದು ಇಷ್ಟ ಇಲ್ಲ. ಓಕೆ, ಸೊ ನಾನು ಕನ್ನಡದಲ್ಲಿ ಕೇಳೋದನ್ನು ನೀವು ಇಂಗ್ಲೀಷಲ್ಲಿ ಹೇಳ್ತಾ ಇದ್ದೀರಿ ತಾನೆ, ರೈಟ್? ಪ್ರಶ್ನೆ ಉತ್ತರ ಆಮೇಲೆ ನಾನು ಇಂಗ್ಲೀಷಲ್ಲಿ ಕೇಳ್ತೀನಿ, ನೀವು ಇಂಗ್ಲೀಷಲ್ಲಿ ಆಮೇಲೆ ಉತ್ತರ ಹೇಳ, ರೈಟ್? ನಾವು 19th one, ಅವರು ಶುಕ್ರವಾರದಂದು ಮೂವಿ ನೋಡ್ತಾರಾ? ಅವರು ಶುಕ್ರವಾರದಂದು ಸಿನಿಮಾ ನೋಡ್ತಾರಾ? ಓಕೆ, ಹೌದು, ಅವರು ಶುಕ್ರವಾರದಂದು ಸಿನಿಮಾ ನೋಡ್ತಾರೆ. ಅವನು ಕೆಲಸಕ್ಕೆ ಡ್ರೈವ್ ಮಾಡ್ಕೊಂಡು ಹೋಗ್ತಾನಾ? ಇಲ್ಲ. ಆನ್ಸರ್ ಇಲ್ಲ, ಅವನು ಬಸ್ಸಲ್ಲಿ ಹೋಗ್ತಾನೆ. ಇಲ್ಲ, ಅವನು ಬಸ್ ತಗೋತಾನೆ, ಬಸ್ಸಲ್ಲಿ ಹೋಗ್ತಾನೆ. He takes the bus. ನಿನಗೆ ಯಾವುದಾದ್ರೂ ಹವ್ಯಾಸ ಇದೆಯಾ? ನಿನಗೆ ಯಾವುದಾದ್ರೂ ಹವ್ಯಾಸ ಇದೆಯಾ? ನನಗೆ ಪೇಂಟಿಂಗ್ ಮಾಡೋದು ಅಂದರೆ ತುಂಬ ಇಷ್ಟ. ನನಗೆ ಪೇಂಟಿಂಗ್ ಮಾಡೋದು ಅಂದರೆ ತುಂಬ ಇಷ್ಟ. ಅವಳ ಫ್ಯಾಮಿಲಿ ದೊಡ್ಡದಾಗಿದೆಯಾ? ಅವಳಿಗೆ ದೊಡ್ಡ ಫ್ಯಾಮಿಲಿ ಇದೆಯಾ? ಅವಳಿಗೆ ದೊಡ್ಡ ಫ್ಯಾಮಿಲಿ ಇದೆಯಾ? ಇಲ್ಲ, ಅವಳಿಗೆ ಇರೋದು ಚಿಕ್ಕ ಫ್ಯಾಮಿಲಿ. ಅವಳಿಗಿರೋದು ಚಿಕ್ಕ ಫ್ಯಾಮಿಲಿ. 23ನೇದು ನೋಡಿ, ಅವರು ಆಗಾಗ ಪ್ರಯಾಣ ಮಾಡ್ತಾರಾ? ಹೌದು, ಅವರು ತುಂಬ ಪ್ರಯಾಣ ಮಾಡ್ತಾರೆ.
ಅವನಿಗೆ ಸ್ಪೈಸಿ ಫುಡ್, ಸ್ಪೈಸಿ ಫುಡ್ ಅಂದರೆ ಮಸಾಲೆ ಫುಡ್, ಓಕೆ, ಅದು ಇಷ್ಟನಾ? ಇಲ್ಲ, ಅವನಿಗೆ ಮಸಾಲೆ ಫುಡ್ ಇಷ್ಟ ಇಲ್ಲ, ಮೈಲ್ಡ್ ಫ್ಲೇವರ್ಸ್ ಇಷ್ಟ. ಮೈಲ್ಡ್ ಫ್ಲೇವರ್ಸ್ ಅಂದರೆ ಮಸಾಲೆ ತುಂಬ ಇರುವಂಥದ್ದಲ್ಲ, ಮಸಾಲೆ ಕಡಿಮೆ ಇರುವಂಥದ್ದು. ಓಕೆ, ಈಗ 24 ಪ್ರಶ್ನೆ ಆಯ್ತಲ್ವಾ? I mean question and answers ಆಯಿತು. ಇನ್ನು 30 ತನಕ ನೋಡೋಣ. ಆಮೇಲೆ ನಾನು ಇಂಗ್ಲೀಷಲ್ಲಿ ಕೇಳ್ತೀನಿ, ನೀವು ಅದನ್ನು ಓಕೆ. ಸೊ 25th ನೋಡಿ, 25th ಅಲ್ಲಿಂದ 30 ತನಕ ಇದೆ. Let's see this one. Okay, 25ನೇದು ನಾನು ಕನ್ನಡದಲ್ಲಿ ಹೇಳ್ತೀನಿ, ನೀವು ಇಂಗ್ಲೀಷಲ್ಲಿ ಹೇಳಬೇಕು. ಓಕೆ, ನೀನು ವಿಟಮಿನ್ ಟ್ಯಾಬ್ಲೆಟ್ ಪ್ರತಿದಿನ ತಗೋತೀಯಾ? ಹೌದು, ನಾನು ವಿಟಮಿನ್ ಟ್ಯಾಬ್ಲೆಟ್ ಬೆಳಿಗ್ಗೆ ತಗೋತೀನಿ. ಅವಳು ರಾತ್ರಿ ಊಟ ಆದಮೇಲೆ ವಾಕಿಂಗಿಗೆ ಹೋಗ್ತಾಳಾ? ಹೌದು, ಅವಳಿಗೆ ರಾತ್ರಿ ಅಥವಾ ಸಾಯಂಕಾಲ ವಾಕಿಂಗ್ ಹೋಗೋದು ಅಂತ ಹೇಳಿದ್ರೆ ಬಹಳ ಇಷ್ಟ. ನಿನಗೇನಾದರೂ ಅಲರ್ಜಿ ಇದೆಯಾ? ನಿನಗೇನಾದರೂ ಅಲರ್ಜಿ ಇದೆಯಾ? ಇಲ್ಲ, ನಾನು ಯಾವುದಕ್ಕೂ ಅಲರ್ಜಿಕ್ ಆಗಿಲ್ಲ. ನನಗೆ ಯಾವುದೂ ಅಲರ್ಜಿ ಇಲ್ಲ. ಓಕೆ, ಅವಳಿಗೆ ಯಾವುದಾದ್ರೂ ತುಂಬ ಇಷ್ಟ ಇರೋ ಫೇವ್ರೆಟ್ TV shows ಯಾವುದಾದ್ರೂ ಇದೆಯಾ? ಹೌದು, ಅವಳಿಗೆ ಕ್ರೈಮ್ ಡ್ರಾಮಾಸ್. ಕ್ರೈಮ್ ಡ್ರಾಮಾಸ್ ಅಂದ್ರೇನು? ಕ್ರಿಮಿನಲ್ ಕೇಸಸ್ ಅಥವಾ ವೈಲೆನ್ಸ್ ಇರುವಂಥದ್ದು, ಅದಂದರೆ ಭಾಳ ಇಷ್ಟ. ಓಕೆ, ಅವರು ಪ್ರತಿ ವರ್ಷ ವೆಕೇಶನ್ ತಗೋತಾರಾ? ಅಂದರೆ ಹಾಲಿಡೇಗೆ ಹೋಗ್ತಾರಾ? ಪ್ರತಿ ವರ್ಷ ವೆಕೇಶನ್ ತಗೋತಾರಾ? ಇಲ್ಲ, ಅವ್ರು ಯಾವಾಗಲೂ ಹೋಗೋದಿಲ್ಲ, ಅವ್ರು ಯಾವಾಗಲಾದರೂ ವೆಕೇಶನ್ಗೆ ಹೋಗ್ತಾರೆ. ಅವರು ಹೊರಗಡೆ ಸಮಯ ಕಳೆಯೋದನ್ನು ಇಷ್ಟಪಡ್ತಾರಾ? ಅಥವಾ ಅವರು ಅಲ್ಲ, ನೀನು ಹೊರಗಡೆ ಸಮಯ ಕಳೆಯೋದನ್ನು ಇಷ್ಟಪಡ್ತೀಯಾ? ಹೌದು, ನಾನು ಹೈಕಿಂಗ್ ಮತ್ತು ಕ್ಯಾಂಪಿಂಗ್ ತುಂಬ ಇಷ್ಟಪಡ್ತೀನಿ. ಹೈಕಿಂಗ್ ಅಂದ್ರೆ ಏನು? ಹೊರಗಡೆ ಸುತ್ತಾಡ್ಲಿಕ್ಕೆ ಹೋಗೋದು, ಲೈಕ್ ಅಡ್ವೆಂಚರಸ್ ಕಾರ್ಯಗಳು, ಸಾಹಸ ಕಾರ್ಯಗಳನ್ನು ಮಾಡೋದು, ಗುಡ್ಡ ಹತ್ತೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು. ಸೊ ಇದಕ್ಕೆ ನಾವು ಹೈಕಿಂಗ್ ಅಂತ ಹೇಳ್ತೀವಿ. ಕ್ಯಾಂಪಿಂಗ್ ಅಂದರೆ ಒಂದು ಕಡೆ ಕ್ಯಾಂಪ್ ಹಾಕೊಂಡು ಅದನ್ನು ಎಂಜಾಯ್ ಮಾಡೋದು. ಓಕೆ, ನಾವು ಈಗ ನಾನು ಪ್ರಶ್ನೆ ಕೇಳ್ತೀನಿ ಇಂಗ್ಲೀಷಲ್ಲಿ, ನೀವು ಉತ್ತರ ಹೇಳಬೇಕು. ಸೊ ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ. ಓಕೆ, ನಾನು ಇಂಗ್ಲೀಷಲ್ಲೇ ಪ್ರಶ್ನೆ ಕೇಳ್ತೀನಿ, ನೀವು ಇಲ್ಲಿ ಆನ್ಸರ್ನ ಹೇಳಬೇಕು. Do you take vitamins every day? Does she go for a walk after dinner? Do you have any allergies? Does she have any favorite TV shows?
Do they take a vacation every day? Do you enjoy spending time outdoors? ಇದಕ್ಕೆಲ್ಲ ಉತ್ತರ ಕರೆಕ್ಟಾಗಿ ಹೇಳಿದ್ರ? ಓಕೆ, ನಾವು let's go back. ಫಸ್ಟಿಂದ ಹೋಗೋಣ. ಓಕೆ, ಸೊ ಇದನ್ನು ನಾನು ಇಂಗ್ಲೀಷಲ್ಲಿ ಕೇಳ್ತೀನಿ, ನೀವು ಕನ್ನಡದಲ್ಲಿ, ಸಾರಿ, ಇಂಗ್ಲೀಷಲ್ಲಿ ಕ್ವೆಶನ್ ಕೇಳ್ತೀನಿ, ನೀವು ಇಂಗ್ಲೀಷಲ್ಲಿ ಆನ್ಸರ್ ಹೇಳಬೇಕು. Do you like ice cream? Does she play the guitar? Do they live in New York City? Does he speak English? Do you work on weekends? Does she watch TV in the evenings? ಎಲ್ಲ ಕರೆಕ್ಟಾಗಿ ಆನ್ಸರ್ ಹೇಳಿದ್ರಾ? No. Do they have any pets? Does he play soccer? Do you like to read? Does he go to the gym? Does he have any siblings? Do you drink coffee or tea? Simple, right? Yeah. Now let's see 13th one. Okay. Does she work in an office? Does she work in an office? Do they speak English fluently? Do you play any musical instruments? Does he go to bed early? So ಪ್ರಶ್ನೆ ಕೇಳಬೇಕಾದ್ರೆ ನಾವು ಲಾಸ್ಟ್ ಪದನ ಎಳಿಬೇಕು. ಅರ್ಲಿ, ಅರ್ಲಿ ಅಲ್ಲ, ಅರ್ಲಿ, ಅರ್ಲಿನ ಎಳಿಬೇಕು. Do you have any plans for the weekend? Does she like to cook? All right. Do they watch movies on Fridays? Does he drive to work? Do you have any hobbies? Does she have a big family? Do they travel often? Does he like spicy food? Okay, shall we say it once again? ಇದನ್ನ ಇನ್ನೊಂದ್ಸಲ ಹೇಳೋಣ. All right. Okay. Do you take vitamins every day? Does she go for a walk after dinner? Do you have any allergies? Does she have any favorite TV shows? Do they take a vacation every year? Do you enjoy spending time outdoor? All right. ಈಗ ನೀವು ಪ್ರಶ್ನೆ ಕೇಳಿ, ನಾನು ಉತ್ತರ ಹೇಳ್ತೀನಿ. Okay, we'll start from the beginning. ಈಗ ನೀವು ಪ್ರಶ್ನೆ ಕೇಳಿ. ಫಸ್ಟ್ ಒನ್ ಏನು ಕೇಳ್ತೀರಾ? Do you like ice cream ಅಂತ ನನ್ನನ್ನು ಕೇಳಬೇಕು, ನಾನು ಉತ್ತರ ಹೇಳ್ತೀನಿ. ಓಕೆ, ಕೇಳಿ. Yes, I like ice cream. Next question. Yes, she plays the guitar. No, they don't live in New York.
No, he doesn't speak English. Yes, I work on weekends. Yes, she watches TV in the evenings. Yes, they have a dog. Yes, he plays soccer. I enjoy reading. No, he doesn't go to the gym. Yes, he has a brother. I drink coffee. All right, very good. So this method is very effective. ಇದನ್ನು ನೀವು ಪ್ರಾಕ್ಟೀಸ್ ಮಾಡಿದ್ರೆ ಡೈಲಿ ನಿಮಗೆ ಈಸಿಯಾಗಿ ಇಂಗ್ಲೀಷ್ ಕಲಿಬೋದು. All right, next question ಕೇಳಿ, does she work in an office ಅಂತ ಕೇಳಿ, ನಾನು ಆನ್ಸರ್ ಹೇಳ್ತೀನಿ. Yeah. Yes, she works in an office. No, they don't speak English fluently. Yes, I play the piano. No, he doesn't go to bed early. ಅಥವಾ he goes to bed late. Yeah. Yes, I'm going to meet my parents. I'm going to meet my friends. No, she doesn't like to cook. She's lazy. Yes, they watch movies on Fridays. No, he doesn't. He doesn't drive to work. He takes bus. Of course, I have a hobby, very good hobby. I love or I enjoy painting. No, she has a small family. Yes, they travel a lot. No, he doesn't like spicy food. He likes mild flavors. Last one. Yes, I take them in the morning. I don't take, in fact. Yes, she enjoys evening walks. No, I'm not allergic to anything. Yes, she likes crime dramas. No, they only travel occasionally. Yes, I love hiking and camping. Okay, so this is how you learn English. Okay, so ಈ ಥರ ನೀವು ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ, ಇದೇ ಥರ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಪ್ರತಿದಿನ ವೀಡಿಯೋ ಬರುತ್ತೆ ನಂದು, ಇದೇ ಥರ ನಿಮಗೆ ಸೆಂಟೆನ್ಸ್ ಬರುತ್ತೆ. ಓಕೆ, ಈ ಸೆಂಟೆನ್ಸನ್ನು ನೀವು ಡೈಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ಡೈಲಿ ಇದೇ ಥರ ಈ ವಿಡಿಯೋನ ನೀವು ಡೈಲಿ ಪ್ಲೇ ಮಾಡಿ. ಓಕೆ, ಡೈಲಿ ಎಷ್ಟು ಸಲ ಆಗುತ್ತೆ ಅಷ್ಟು ಸಲ ಪ್ಲೇ ಮಾಡಿ, ಅವಾಗ ನಿಮ್ಮದು ಇಂಗ್ಲೀಷ್ ಇಂಪ್ರೂವ್ ಆಗುತ್ತೆ. ಲೈಕ್ ನಿಮಗೆ ಝೀರೋ ಇಂದ ನಿಮಗೆ ಏನು ಗೊತ್ತಿಲ್ಲದೇ ಇಂಗ್ಲೀಷು ನೀವು ಕಲೀಲಿಕ್ಕೆ ಅಂತ ಹೇಳಿದ್ರೆ ನೀವು ಗ್ರಾಮರ್ ಫಸ್ಟ್ ಕಲಿಬೇಕು, ಆಮೇಲೆ ಈ ಸೆಂಟೆನ್ಸ್ಗಳಿಗೆ ಬರಬೇಕು. ನಿಮಗೆ ಗ್ರಾಮರ್ ಸ್ವಲ್ಪ ಅಲ್ಪ ಸ್ವಲ್ಪ ಗೊತ್ತಿದೆ, ಅರ್ಥ ಆಗುತ್ತೆ ನಾನು ಹೇಳೋದು ಅಂದ ಮೇಲೆ ನೀವು ಪ್ರಾಕ್ಟೀಸ್ಗೋಸ್ಕರ ನಿಮಗೆ ಇಂಗ್ಲೀಷು ಗೊತ್ತು ಆದರೆ ಮಾತಾಡ್ಲಿಕ್ಕೆ ಬರ್ತಾ ಇಲ್ಲ ಅನ್ನೋರು ಮಾತ್ರ ಈ ಸೆಂಟೆನ್ಸ್ಗಳನ್ನು ಹೇಳಬೇಕು. ಇಲ್ಲಾಂದ್ರೆ ನಿಮಗೆ ಸ್ಟ್ರಕ್ಚರೇ ಗೊತ್ತಾಗೋದಿಲ್ಲ. ಟೇಕ್ ಯಾಕೆ ಬಂತು, ಇಲ್ಲಿ ಎ ಯಾಕಿದೆ, ಎವ್ರಿ ಯಾಕಿದೆ, ಟೈಮ್ ಯಾಕಿದೆ, ಅದು ಗೊತ್ತಾಗೋದಿಲ್ಲ. ಓಕೆ, ರೈಟ್. ಓಕೆ ಸ್ನೇಹಿತರೆ, thank you so much for joining this video and I hope you enjoy this video. ಇದೇ ಥರ ವಿಡಿಯೋಗಳಿಗೋಸ್ಕರ ನೀವು ನನ್ನ ಚಾನಲ್ಗೆ ಬಂದು ನನ್ನ ಚಾನಲ್ನ ವಿಸಿಟ್ ಮಾಡಿ. ನನ್ನ ಚಾನಲಲ್ಲಿ ಇರುವಂತಹ ವಿಡಿಯೋಸ್ ಏನಿದೆ ಅದನ್ನೆಲ್ಲ ನೀವು ನೋಡ್ತಾ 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 ನಿಮ್ಮ ಇಂಗ್ಲೀಷನ್ನು ಖಂಡಿತ ಇಂಪ್ರೂವ್ ಮಾಡ್ಕೊಬೋದು. ನಿಮಗೆ ಏನಾದರೂ ಡೌಟ್ ಇದ್ದರೆ ಖಂಡಿತ ನನಗೆ ಇದರಲ್ಲಿ ಏನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು. ಆ್ಯಂಡ್ ನೀವು ಹೊಸಬರಾದರೆ, ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆ್ಯಂಡ್ ಈ ವಿಡಿಯೋನ ದಯವಿಟ್ಟು ನೀವು ನೋಡೋದಾದರೆ ಫಸ್ಟಿಂದನೇ ನೋಡಿ, ಕರೆಕ್ಟಾಗಿ ಕಂಪ್ಲೀಟಾಗಿ ನೋಡಬೇಕು. ಮಧ್ಯದಲ್ಲಿ ನೋಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಓಕೆ, ಯಾ, ಸೊ ಇನ್ನೇನಾದರೂ ಇದೆಯಾ? ಇಲ್ಲ. ಸೊ ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Okay, thanks again. Thanks for watching this video and keep watching my videos until my next video uploads. Bye bye. Take care.